ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ವಾಕ್ಯ ಮತ್ತು ಅದರ ಒಂದು ಪ್ರಕಾರಗಳು ನೋಡಿ, ವಾಕ್ಯಗಳು ಮತ್ತು ಅದರ ಒಂದು ಪ್ರಕಾರಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ವಾಕ್ಯ ಅಂದರೆ ಏನು, ಅದರಲ್ಲಿರುವಂಥ ಒಂದು ಪ್ರಕಾರಗಳು ಏನೇನು ಬರುತ್ತೆ, ಇದೆಲ್ಲವನ್ನು ಏನು ಮಾಡ್ಬೋದು ನಾವು ಇಲ್ಲಿ ಒಂದು ಅಭ್ಯಾಸ ಮಾಡ್ಬೋದು. ನೋಡಿ, ವಾಕ್ಯ ಅಂದರೆ ಏನು ನೋಡಿ, ವಾಕ್ಯ ಅಂತಕೊಂಡು ಕರಿತೀವಿ. ವಾಕ್ಯ ಅಂದರೆ ಏನು ಅಂತಂದಾಗ ನೋಡಿ, ಕರ್ತೃ, ಕರ್ಮ ಮತ್ತು ಕ್ರಿಯಾಪದ. ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಅಂತಿಕೊಂಡು ಏನು ನಾವು ಕರಿತೀವಲ್ಲ, ಅದು ವಾಕ್ಯ ಅಂತಕೊಂಡು ಕರೆಸ್ಕೋತೇವೆ. ಅಂದರೆ ಒಂದು ವಾಕ್ಯ ಕರ್ತೃಪದ, ಕರ್ಮಪದ ಮತ್ತು ಕ್ರಿಯಾಪದಗಳಿಂದ ಏನಾಗಿರಬೇಕು ಅಂದರೆ ಕೂಡಿರಬೇಕು. ಅಂಥದನ್ನು ನಾವೇನಂತ ಕರಿತೀವಿ? ಒಂದು ವಾಕ್ಯ ಅನ್ನುವಂಥ ಒಂದು ಹೆಸರಿನಿಂದ ಕರಿತೀವಿ. ಅದು ಯಾವಾಗಲೂ ಕರ್ತೃ, ಕರ್ಮ ಮತ್ತು ಕ್ರಿಯಾಪದ ಈ ಮೂರುಗಳನ್ನು ಏನಾಗಿರಬೇಕು ಅಂತಂದ್ರೆ ಅದು ಹೊಂದಿರಬೇಕು. ಅದು ಒಂದು ವಾಕ್ಯ. ಅದನ್ನ ಕೊಟ್ಟಾರ ನೋಡ್ರಲ್ಲ, ಕರ್ತೃಪದ, ಕರ್ಮಪದ, ಕ್ರಿಯಾಪದಗಳಿಂದ ಅವುಗಳ ವಿಶೇಷಣಗಳು, ಒಮ್ಮೊಮ್ಮೆ ಅವುಗಳ ವಿಶೇಷಣಗಳು ಸಹಿತ ಬರ್ತಾವೆ. ಕ್ರಮವಾಗಿ ಬರೆದಂಥ ಒಂದು ಪದ ಸಮೂಹವನ್ನು ನಾವು ವಾಕ್ಯ ಅನ್ನುವಂಥ ಒಂದು ಹೆಸರಿನಿಂದ ಏನು ಮಾಡ್ತೀವಿ ಅಂತಂದ್ರೆ ನಾವು ಕರಿತೀವಿ. ಇದಕ್ಕೆ ನಾವಿಲ್ಲಿ ಉದಾಹರಣೆ ನೋಡಬೇಕು ಅಂತಂದ್ರೆ, ರಾಮನು ನೋಡಿ, ಅಧ್ಯಾಹಾರ ಅಂದ್ರೆ ಏನು ಅಂತ ನೋಡಿ ಮುಂಚೆ. ಅಧ್ಯಾಹಾರ ಅಂದ್ರೆ ಏನು ನೋಡಿ, ಅಧ್ಯಾಹಾರ ಅಂತಂದ್ರೆ ಇದು ವಾಕ್ಯದಲ್ಲಿ ಒಂದು ಬಿಟ್ಟು ಹೋಗಿರುವಂಥ ಒಂದು ಪದವನ್ನು ಗುರುತಿಸುವಂಥದ್ದು. ವಾಕ್ಯದಲ್ಲಿ ಒಂದು ಬಿಟ್ಟು ಹೋಗಿರುವಂಥ ಒಂದು ಪದವನ್ನು ಏನು ಮಾಡುವಂಥದ್ದು ಅಂತಂದರೆ ಇದು ಗುರುತಿಸುವಂಥ ವಾಕ್ಯದಲ್ಲಿ ವಾಕ್ಯದಲ್ಲಿ ಬಿಟ್ಟು ಹೋಗಿರುವ ಪದಗಳನ್ನ ವಾಕ್ಯಾರ್ಥದ ಪೂರ್ತಿಗಾಗಿ ಇರುವ ಪದಗಳ ಆಧಾರದಿಂದ ಊಹಿಸಿಕೊಂಡು ಸೇರಿಸುವಂಥ. ಇಲ್ಲೇ ಹಿಂದಿನ ವಾಕ್ಯ ನೋಡೋಣ. ಇಲ್ಲೇ ಹಿಂದಿನ ವಾಕ್ಯದಲ್ಲಿ ನೋಡ್ಬೋದು ನಾ ಇಲ್ಲೇ ನೋಡಿ, ರಾಮನು ತಿಂಡಿ ಡ್ಯಾಶ್ ಕೊಟ್ಟ. ರಾಮನು ತಿಂಡಿ ಡ್ಯಾಶ್. ಇಲ್ಲಿ ರಾಮನು ಅನ್ನುವಂಥವನು ಹುಡುಗ ಆಗಿದ್ದರಿಂದ ಅಥವಾ ಪುರುಷ ಆಗಿದ್ದರಿಂದ ನಾವೇನು ಬರಿಬೇಕಾಗತ್ತೆ ಇಲ್ಲಿ? ರಾಮನು ತಿಂಡಿ ತಿಂದನು. ರಾಮನು ತಿಂಡಿ ತಿಂದನು. ಸರೋಜ ಊಟ ನೋಡಿ, ಸರೋಜ ಹುಡುಗಿ ಆಗಿದ್ದರಿಂದ, ಈಕಿ ಹುಡುಗಿ ಇರುವುದರಿಂದ ನಾವೇನು ಬರಿಬೇಕಾಕೈತಿ ಇಲ್ಲಿ? ಹುಡುಗಿ ಇರುವುದರಿಂದ ಸರೋಜ ಊಟ ಮಾಡುತ್ತಾಳೆ.
ಈ ರೀತಿ ಒಂದು ಆದ್ಯಾಹಾರ ಅಂತಂದ್ರೆ ಇರುವಂಥ ಒಂದು ಪದಗಳ ಒಂದು ಸಹಾಯದಿಂದ ವಾಕ್ಯವನ್ನು ಪೂರ್ತಿ ಮಾಡಲಿಕ್ಕೆ ಬಳಸುವಂಥ ಪದಗಳನ್ನ ನಾವು ಆದ್ಯಾಹಾರ ಅಂತ ಕರಿತೀವಿ. ಇಲ್ಲಿ ನೋಡಿ, ಡ್ಯಾಶ್ ಅಭ್ಯಾಸ ಮಾಡುವನು. ಯಾರು ಅಭ್ಯಾಸ ಮಾಡುವನು? ಇಲ್ಲಿ ನೂ ಅನ್ನುವಂಥದ್ದು ಇರೋದ್ರಿಂದ ಅವ ಹುಡುಗನೇ ಅದ ಅಂತ ಕೊಳ್ತೀವಿ. ಇಲ್ಲಿ ತಾಳೆ ಅಂತ ಬಂದಿದ್ರಿಂದ ಹುಡುಗಿ ಬಂದಿತ್ತು. ಅವಾಗ ಇಲ್ಲಿ ಅವನು ನೋಡಿ, ಅವನು ಅಭ್ಯಾಸ ಮಾಡುತ್ತಾನೆ. ಈ ರೀತಿ ಅಧ್ಯಾಹಾರ ಅಂತಂದ್ರೆ ವಿಶೇಷವಾಗಿ ಅಲ್ಲಿ ಅವ್ರು ಹೇಳ್ತಾರೆ ಏನು ಅಂದ್ರೆ, ವಾಕ್ಯದಲ್ಲಿ ಬಿಟ್ಟು ಹೋಗಿರುವಂಥ ಒಂದು ಪದಗಳನ್ನು ವಾಕ್ಯಾರ್ಥದ ಪೂರ್ತಿಗಾಗಿ ಇರುವ ಪದಗಳ ಆಧಾರದಿಂದ ಊಹಿಸಿಕೊಂಡು ಬರೆಯುವಂಥದ್ದನ್ನ ನಾವೇನಂತ ಕರಿತೀವಿ? ಒಂದು ಆದ್ಯಾಹಾರ. ಊಹಿಸಿಕೊಂಡು ಬರೆಯುವಂಥದ್ದನ್ನ ಆದ್ಯಾಹಾರ ಅನ್ನುವಂಥ ಹೆಸರಿನಿಂದ ಕರಿತೀವಿ. ನೋಡ್ಲಿ, ಒಂದಿಷ್ಟು ವಾಕ್ಯ ನೋಡ್ತೀವಿ ಅಲ್ಲಿ. ಭೀಮನು ದುಷ್ಟನಾದ ಬಕನನ್ನು ಕೊಂದನು. ನೋಡಿ, ಭೀಮನು ದುಷ್ಟನಾದ ಒಂದು ಬಕನನ್ನು ಕೊಂದನು. ಈ ಒಂದು ವಾಕ್ಯ ಒಳಗ ನೋಡಿ, ಭೀಮನು ದುಷ್ಟನಾದ ಬಕನನ್ನು ಕೊಂದನು. ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ಈ ಎರಡು ವಾಕ್ಯಗಳಲ್ಲಿ ಭೀಮ, ದೇವರು ಅನ್ನುವಂಥದ್ದು ಕರ್ತೃಪದಗಳು. ಯಾರನ್ನು ಕಾಪಾಡುವನು ಭೀಮನು ಅಂತಂದಾಗ ಉತ್ತರ ಬರ್ತೈತಿಲ್ಲ, ಬಕನನ್ನು ಹತ್ತಿಕೊಂಡ ಅದು ಕರ್ಮಪದ. ಇದರಲ್ಲಿ ದೇವರು ಯಾರನ್ನು ಕಾಪಾಡುವನು ಅಂತಂದಾಗ ಸಮಸ್ತ ಲೋಕವನ್ನು, ಅದು ಕರ್ಮಪದ. ಕೊಂದನು ಕ್ರಿಯಾಪದ, ಕಾಪಾಡುವನು ಕ್ರಿಯಾಪದ. ಈ ರೀತಿ ಕರ್ತೃ ಕರ್ಮ ಕ್ರಿಯಾಪದಗಳಿಂದ ಕೂಡಿರುವಂಥ ಒಂದು ಪದ ಸಮೂಹನ ನಾವು ವಾಕ್ಯ ಅನ್ನುವಂಥ ಹೆಸರಿನಿಂದ ಕರಿತೀವಿ. ಕರ್ತೃ ಕರ್ಮ ಕ್ರಿಯಾಪದ. ಭೀಮನು ಭೀಮನು ಕರ್ತೃ, ಭೀಮನು ಕರ್ತೃ, ಬಕನನ್ನು ಕರ್ಮ, ಕೊಂದನು ಅನ್ನುವಂಥದ್ದು ಕ್ರಿಯಾಪದ. ಕರ್ತೃ ಕರ್ಮ ಕ್ರಿಯಾಪದ. ಇನ್ನು ಮಹಾಶಕ್ತನಾದ ದೇವರು ಸಮಸ್ತ ಲೋಕಗಳನ್ನು ಪ್ರೀತಿಯಿಂದ ಕಾಪಾಡುವನು. ದೇವರು ಕರ್ತೃಪದ, ಸಮಸ್ತ ಲೋಕಗಳನ್ನು ಕರ್ಮಪದ, ಕಾಪಾಡುವನು ಕ್ರಿಯಾಪದ. ಕೆಲವೊಮ್ಮೆ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ವಿಶೇಷಣಗಳು ಸಹಿತ ಸೇರಿಕೊಂಡು ಏನಾಕೈತಿ ಅಂದರೆ ವಾಕ್ಯ ರಚನೆ ಆಗುವುದುಂಟು. ಹಾಗೆಯೇ ಕರ್ತೃಪದ ಅಥವಾ ಕರ್ಮಪದ ಅಥವಾ ಕ್ರಿಯಾಪದಗಳು ಇಲ್ಲದೆಯೂ ಸಹಿತ ವಾಕ್ಯ ಪೂರ್ಣ ಆಗುವುದುಂಟು.
ಇನ್ನು ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಬಂದನು, ಈಗ ಬಂದನು ಅನ್ನುವಂಥ ಪದದಲ್ಲಿ ಯಾವ ಪದ ಇಲ್ಲ ಅಂತಂದ್ರೆ ಇಲ್ಲಿ ಕರ್ತೃಪದನೇ ಇಲ್ಲ. ಈಗ ಬಂದನು. ಅವನು ಈಗ ತಾನೇ ಬಂದನು, ಕರ್ಮಪದ ಇಲ್ಲ. ಹುಡುಗ ಬುದ್ಧಿವಂತ, ಕ್ರಿಯಾಪದ ಇಲ್ಲ. ಇಂಥ ವಾಕ್ಯಗಳನ್ನ ಆದ್ಯಾಹಾರವನ್ನು ಬಳಸಿ ನಾವು ಏನು ಮಾಡ್ಬೇಕಾಕೈತಿ ಅಂದ್ರೆ ಪೂರ್ತಿ ಮಾಡಬೇಕು. ನೋಡಿ, ಈಗ ಬಂದನು ಅಂತೈತಿ, ರಾಮನು ಈಗ ಬಂದನು, ಅಧ್ಯಾಹಾರವನ್ನು ಬಳಸಿ ವಾಕ್ಯ ಪೂರ್ತಿ ಮಾಡ್ಬೋದು. ಅದೇ ರೀತಿ ಅವನು ಈಗ ತಾನೇ ಬಂದನು, ಕರ್ಮಪದ ಇಲ್ಲ. ಅವನು ಶಾಲೆಯಿಂದ ಈಗ ತಾನೇ ಬಂದನು, ಶಾಲೆಯಿಂದ ಈಗ ತಾನೇ ಬಂದನು, ಕರ್ಮಪದವನ್ನು ಜೋಡಿಸ್ಬೋದು. ಹುಡುಗ ಬುದ್ಧಿವಂತ, ಕ್ರಿಯಾಪದ ಇಲ್ಲ. ಹುಡುಗ ಬುದ್ಧಿವಂತ ಆಗಿದ್ದಾನೆ, ಕ್ರಿಯಾಪದವನ್ನು ಆದ್ಯಾಹಾರವನ್ನು ಬಳಸಿ ವಾಕ್ಯ ಪೂರ್ಣಗೊಳಿಸ್ಬೋದು. ಈ ರೀತಿ ಆದ್ಯಾಹಾರವನ್ನು ಬಳಸಿ ನಾವು ವಾಕ್ಯಗಳನ್ನ ಪೂರ್ತಿ ಮಾಡ್ಬೋದು. ಅದು ಯಾವ ರೀತಿ ಅಂತಂದ್ರೆ ಇರುವಂಥ ಒಂದು ಪದಗಳ ಒಂದು ಸಹಾಯದಿಂದ. ಅದು ಪುರುಷನಿಗೆ ಸಂಬಂಧಪಟ್ಟಿದ್ರೆ ಪುರುಷ ಸರ್ವನಾಮಗಳನ್ನು, ಸ್ತ್ರೀಗೆ ಸಂಬಂಧಪಟ್ಟಿದ್ರೆ ಒಂದು ಸ್ತ್ರೀಯ ಸರ್ವನಾಮವನ್ನು, ಅವಳು ಅನ್ನುವಂಥದನ್ನು, ಅವನು ಅನ್ನುವಂಥದನ್ನು, ವಸ್ತು ಇತ್ತು ಅಂದ್ರೆ ಅದು ಅನ್ನುವಂಥದನ್ನು ಬಳಸ್ಕೊಂಡು ನಾವು ಪೂರ್ತಿ ಮಾಡ್ಬೇಕಾಗತ್ತೆ. ನೋಡಿ, ಇಲ್ಲೇ ಕರ್ತೃ ಕರ್ಮ ಕ್ರಿಯಾಪದಗಳನ್ನ ಒಳಗೊಂಡಿರುವಂಥ ಕೆಲವೊಂದಿಷ್ಟು ನಾವು ವಾಕ್ಯಗಳನ್ನ ನೋಡಬೇಕು ಅಂತಂದ್ರೆ ಇಲ್ಲಿ ನೋಡಿ, ಪ್ರಸಾದನು ಮುಖ ಕೈಕಾಲು ತೊಳೆದು ಬಂದನು. ಈ ಒಂದು ವಾಕ್ಯದಲ್ಲಿ ಈ ಒಂದು ವಾಕ್ಯದಲ್ಲಿ ಪ್ರಸಾದನು ಕರ್ತೃಪದ, ಪ್ರಸಾದನು ಏನನ್ನು ತೊಳೆದುಕೊಂಡು ಬಂದನು ಅಂತ ನಾವು ಕ್ವಶನ್ ಮಾಡಿದ್ವಿ ಅಂದ್ರೆ ಅದು ಕರ್ಮಪದ, ಮುಖ ಕೈಕಾಲುಗಳನ್ನು ತೊಳೆದು ಬಂದನು ಅನ್ನುವಂಥದ್ದು ಕ್ರಿಯಾಪದ, ಕ್ರಿಯಾಪದ ತೊಳೆದು ಬಂದ. ಯಾವುದೇ ವಾಕ್ಯಗಳಲ್ಲಿ ಕರ್ತೃ ಕರ್ಮ ಕ್ರಿಯಾಪದಕ್ಕೆ ಅನುಗುಣವಾಗಿ ಏನಿರಬೇಕಾಗತ್ತೆ ಅಂದ್ರೆ ವಾಕ್ಯಗಳು ಇರ್ತಾವೆ. ಇನ್ನು ಎರಡನೇ ವಾಕ್ಯ ನೋಡು, ಅಬ್ದುಲ್ಲನು ಪಾತ್ರೆಗಳನ್ನು ಮಾರಿದನು. ನೋಡಿ, ಅಬ್ದುಲ್ಲನು ಪಾತ್ರೆಗಳನ್ನು ಮಾರಿದನು. ಅಬ್ದುಲ್ಲಾ ಕರ್ತೃ, ಪಾತ್ರೆಗಳನ್ನು ಕರ್ಮ, ಮಾರಿದನು ಕ್ರಿಯಾಪದ. ಈ ರೀತಿ.
ಗಿಳಿಯು ಹಣ್ಣನ್ನು ತಿಂದಿತು, ಇದು ಕರ್ತೃ, ಇದು ಕರ್ಮ, ಇದು ಕ್ರಿಯಾಪದ. ಕನ್ನಡದಲ್ಲಿ ಯಾವುದೇ ವಾಕ್ಯ ಇರಲಿ ಅದು ಕರ್ತೃ ಕರ್ಮ ಕ್ರಿಯಾಪದಕ್ಕೆ ಅನುಗುಣವಾಗಿ ಇರ್ತದೆ. ಪ್ರಸಾದ್, ಅಬ್ದುಲ್, ಗಿಳಿ ಎಂಬ ಪದಗಳು ಕೆಲಸ ಮಾಡೋರು ಯಾರು ಅನ್ನುವಂಥ ಸೂಚಿಸ್ತೈತಿ, ಅದಕ್ಕಾಗಿ ಅವು ಕರ್ತೃಪದಗಳು. ಮುಖ ಕೈ ಕಾಲುಗಳನ್ನು ಯಾರು ತೊಳೆದರು? ಪ್ರಸಾದ್. ಪಾತ್ರೆಗಳನ್ನು ಯಾರು ಮಾರಿದರು? ಅಬ್ದುಲ್. ಹಣ್ಣನ್ನು ಏನು ತಿಂದಿತ್ತು? ಗಿಳಿಯು ತಿಂದಿತ್ತು. ಯಾರು ಏನು ಅಂತಿಕೊಂಡು ಕ್ವಶನ್ ಮಾಡಿದ ಆನ್ಸರ್ ಬರ್ತಾವಲ್ಲ, ಅವು ಕರ್ತೃಪದಗಳು. ಇನ್ನು ಮುಖ ಕೈಕಾಲು ಪಾತ್ರೆಗಳು ಹಣ್ಣನ್ನು ಎಂಬ ಪದಗಳು ಆಯಾ ಕೆಲಸಕ್ಕೆ ಪೂರಕವಾಗಿ ಏನನ್ನು ನೋಡಿ, ಯಾವುದೇ ಒಂದು ವಾಕ್ಯದಲ್ಲಿ ನಾವು ಏನನ್ನು ಹತ್ತಿಕೊಂಡು ನಾವು ಪ್ರಶ್ನೆ ಮಾಡಿದ ಆನ್ಸರ್ ಬರ್ತೈತಿಲ್ಲ, ಅದು ಯಾವಾಗಲೂ ಏನಿರ್ತೈತಿ? ಕರ್ಮಪದ ಇರ್ತೈತಿ. ಏನನ್ನು ಹತ್ತಿಕೊಂಡು ಕ್ವಶನ್ ಮಾಡಿ ಯಾರು ಏನು ಹತ್ತಿಕೊಂಡು ನಾವು ಏನು ಕ್ವಶನ್ ಮಾಡ್ತೀವಲ್ಲ ಅದು ಯಾವಾಗಲೂ ಯಾರು ಏನು ಹತ್ತಿಕೊಂಡು ಏನು ಪ್ರಶ್ನೆ ಮಾಡ್ತೀವಲ್ಲ ಅದು ಯಾವಾಗಲೂ ಕರ್ತೃಪದ ಇರ್ತೈತಿ. ಇನ್ನು ಕ್ರಿಯಾಪದ ಅನ್ಕ ಗೊತ್ತೈತಿ ನಿಮಗೆ, ಕೊನೆಯದಾಗಿ ಏನಾಗತ್ತೆ ಅಂತಂದ್ರೆ ಅದು ಬರುವಂಥದ್ದು. ತೊಳೆದು ತೊಳೆದು ಬಂದನು ಅನ್ನುವಂಥದ್ದು, ಮಾರಿದನು, ತಿಂದಿತು, ಇವೆಲ್ಲ ಕ್ರಿಯಾಪದಗಳು. ಕೆಲಸ ಯಾವ ಕೆಲಸ ಅನ್ನುವಂಥ ಹೇಳ್ತ. ಇನ್ನೊಂದಿಷ್ಟು ನೋಡಿದಾಗ ಸರೋಜ ಗೆಳತಿಯನ್ನು ಮೆಚ್ಚಿದಳು, ಕರ್ತೃ ಕರ್ಮ ಕ್ರಿಯಾಪದ. ಸರೋಜ ಕರ್ತೃ, ಗೆಳತಿಯನ್ನು ಕರ್ಮ, ಮೆಚ್ಚಿದಳು ಕ್ರಿಯಾಪದ. ಪಾರಿವಾಳವು ಕಾಳುಗಳನ್ನು ನೋಡಿತು. ಆಕಾಶದಲ್ಲಿ ಹಾರ್ತಾ ಹೋಗುವಂಥ ಒಂದು ಪಾರಿವಾಳ ಕಾಳುಗಳನ್ನು ನೋಡಿತು, ಕರ್ತೃ ಕರ್ಮ ಕ್ರಿಯಾಪದ. ಗೆಳೆಯರು ಆಟವನ್ನು ಆಡಿದರು, ಕರ್ತೃ ಕರ್ಮ ಕ್ರಿಯಾಪದ. ನೋಡಿ, ಕರ್ತೃ ಕರ್ಮ ಕ್ರಿಯಾಪದವನ್ನು ಜೋಡಿಸಿ ಹತ್ತಿಕೊಂಡು ಒಂದಿಷ್ಟು ವಾಕ್ಯಗಳನ್ನು ಕೊಟ್ಟಾರಲಿ. ಇಲ್ಲಿ ಸರಸ್ವತಿ ಅನ್ನುವಂಥದ್ದು, ಇದರಲ್ಲಿ ಸರಸ್ವತಿ ಅನ್ನುವಂಥದ್ದು ಸರಸ್ವತಿ ಅನ್ನುವಂಥದ್ದು ಕರ್ತೃ, ಶಾಲೆಗೆ ಅನ್ನುವಂಥದ್ದು ಕರ್ಮ, ಹೋಗುತ್ತಾಳೆ ಅನ್ನುವಂಥದ್ದು ಕ್ರಿಯಾಪದ. ಕರ್ತೃ ಕರ್ಮ ಕ್ರಿಯಾಪದ. ಇನ್ನು ಮಹಮ್ಮದನು ನೋಡ್ರಿ, ಮಹಮ್ಮದನು ಕರ್ತೃ, ಮನೆಗೆ ಕರ್ಮ, ಬರುತ್ತಾನೆ ಕ್ರಿಯಾಪದ.
ಇನ್ನು ಲಾಸ್ಟ್ ಗಿಳಿಗಳು ಕರ್ತೃ, ಆಕಾಶದಲ್ಲಿ ಕರ್ಮ, ಹಾರಾಡುತ್ತವೆ ಕ್ರಿಯಾಪದ. ಕರ್ತೃ ಕರ್ಮ ಕ್ರಿಯಾಪದ. ಇನ್ನು ಕರ್ತೃ ಕರ್ಮ ಕ್ರಿಯಾಪದಗಳನ್ನ ಸರಿಯಾಗಿ ಜೋಡಿಸಿ. ಒಂದು ಉದಾಹರಣೆ ಕೊಟ್ಟಾರಲ್ಲ, ಎಳೆಯುತ್ತದೆ ಬಂಡಿಯನ್ನು ಎತ್ತು. ಇದನ್ನ ಕರ್ತೃ ಕರ್ಮ ಕ್ರಿಯಾಪದಕ್ಕೆ ಅನುಗುಣವಾಗಿ ನಾವು ಜೋಡಿಸ್ಬೇಕು. ಫಸ್ಟ್ ಯಾವ್ದು ಬರ್ತೈತಿ? ಎತ್ತು ಬರ್ತೈತಿ. ಫಸ್ಟ್ ಎತ್ತು ಬರ್ತೈತಿ. ಎತ್ತು ಬಂಡಿಯನ್ನು ಎಳೆಯುತ್ತದೆ. ನೋಡಿ, ಎತ್ತು ಬಂಡಿಯನ್ನು ಎಳೆಯುತ್ತದೆ. ಇನ್ನು ಕೆಳಗಡೆ ನೋಡಿ, ಬೀಳುತ್ತದೆ ಕಾಯಿ ಮರದಿಂದ. ಫಸ್ಟ್ ಯಾವ ಬರ್ತೈತಿ? ಕಾಯಿ. ಕಾಯಿ ಮರದಿಂದ ಬೀಳುತ್ತದೆ. ಇನ್ನು ಅಹಿಂಸೆಯನ್ನು ಪ್ರತಿಪಾದಿಸಿದರು ಗಾಂಧೀಜಿ. ಗಾಂಧೀಜಿ ಅಹಿಂಸೆಯನ್ನು ಪ್ರತಿಪಾದಿಸಿದರು. ಇನ್ನು ಉದಯಿಸುತ್ತಾನೆ ಸೂರ್ಯನು ಮುಂಜಾನೆ. ಸೂರ್ಯನು ಫಸ್ಟ, ಆಮೇಲೆ ಮುಂಜಾನೆ ಉದಯಿಸುತ್ತಾನೆ. ಈ ರೀತಿ ಕರ್ತೃ ಕರ್ಮ ಕ್ರಿಯಾಪದಕ್ಕೆ ಅನುಗುಣವಾಗಿ ಏನು ಮಾಡ್ಬೋದು ನಾವು ವಾಕ್ಯಗಳನ್ನ ಮಾಡ್ಬೋದು. ನೋಡಿ, ಇನ್ನು ವಾಕ್ಯಗಳಲ್ಲಿ ಪ್ರಕಾರ ನಾವು ಯಾವ ರೀತಿ ವಾಕ್ಯವನ್ನು ಕ್ರಿಯೇಟ್ ಮಾಡ್ತೀವಿ, ರಚನೆ ಮಾಡ್ತೀವಿ ಅನ್ನುವಂಥದ್ದು ನೋಡಿದ್ವಿ, ಕರ್ತೃ ಕರ್ಮ ಕ್ರಿಯಾಪದಕ್ಕೆ ಅನುಗುಣ. ಇನ್ನು ವಾಕ್ಯದ ಒಂದು ಪ್ರಕಾರಗಳು, ವಾಕ್ಯದ ಪ್ರಕಾರಗಳು ಅಂತ ಕರೀತೀವಿ. ವಾಕ್ಯ ಪ್ರಕಾರಗಳು, ವಾಕ್ಯಗಳ ಒಂದು ಪ್ರಕಾರಗಳು ಎಷ್ಟು ಪ್ರಕಾರ ಕಾಣ್ತೀವಿ ಅಂದರೆ, ಒಂದು ಸಾಮಾನ್ಯ ವಾಕ್ಯ, ಎರಡು ಸಂಯೋಜಿತ ವಾಕ್ಯ, ಮೂರು ಮಿಶ್ರ ವಾಕ್ಯ. ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ, ಮೂರು ಪ್ರಕಾರದ ವಾಕ್ಯಗಳನ್ನ ಕಾಣ್ತೀವಿ. ಆ ಮೂರು ಪ್ರಕಾರದ ವಾಕ್ಯಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ, ಗೊತ್ತಾಕೈತೆ ನಮಗೆ. ಏನು ಅಂತಂದ್ರೆ, ಒಂದನೇದಾಗಿ ಸಾಮಾನ್ಯ ವಾಕ್ಯ. ಒಂದು ಪೂರ್ಣ ಕ್ರಿಯಾಪದೊಡನೆ ಸ್ವತಂತ್ರವಾಗಿರುವಂಥ ಒಂದು ವಾಕ್ಯಗಳನ್ನು ನಾವು ಸಾಮಾನ್ಯ ವಾಕ್ಯಗಳು ಅಂತ ಕರಿತೀವಿ. ಕರ್ತೃ ಕರ್ಮ ಕ್ರಿಯಾಪದಗಳು ಮತ್ತು ಸಾಪೇಕ್ಷ ಕ್ರಿಯಾರೂಪಗಳು ಇದ್ದು ಅಂತಂದ್ರೆ ಅದನ್ನು ಸಾಮಾನ್ಯ ವಾಕ್ಯ ಅನ್ನುವಂಥ ಹೆಸರು ಕರಿತೀವಿ. ಅದು ಒಂದು ಪೂರ್ಣ ಕ್ರಿಯಾಪದೊಡನೆ ಇರಬೇಕು. ನೋಡ್ರಿ, ಉದಾಹರಣೆಗೆ ಕಾನ್ ದೇಶವು ಮಲೇರಿಯಾದ ತವರೂರಾಗಿತ್ತು. ಕಾನ್ ದೇಶವು ಮಲೇರಿಯಾದ ತವರೂರಾಗಿತ್ತು. ಕರ್ತೃ ಕರ್ಮ ಕ್ರಿಯಾಪದ. ಕರ್ತೃ ಕರ್ಮ ಇದು ಕ್ರಿಯಾಪದ. ಕಾನ್ ದೇಶದಲ್ಲಿ ವಿಶ್ವೇಶ್ವರಯ್ಯನವರು ಮಲೇರಿಯಾ ಬೇನೆಯಿಂದ ಬಳಲಿದರು. ಕರ್ತೃ ಕರ್ತೃ ವಿಶ್ವೇಶ್ವರಯ್ಯನವರು, ಮಲೇರಿಯಾ ಬೇನೆಯಿಂದ ಕರ್ಮ, ಬಳಲಿದರು ಕ್ರಿಯಾಪದ. ಈ ರೀತಿ ಸಾಮಾನ್ಯ ವಾಕ್ಯಗಳು ಕರ್ತೃ ಕ್ರಿಯಾಪದಗಳಿಂದ ಕೂಡಿರ್ತಾವೆ. ಇನ್ನೊಂದಿಷ್ಟು ನಾವು ನೋಡಬೇಕು ಅಂತಂದ್ರೆ ಇಲ್ಲಿ ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು. ಇನ್ನು ಕಾರವಾರದಲ್ಲಿ ಉದ್ಯೋಗಿಯಾಗಿದ್ದ ವೀರೇಶ್ವರ್ ಪಾಠಕ್ ಮಲೇರಿಯಾದಿಂದ ಬಳಲಿದರು. ಸಾಮಾನ್ಯ ವಾಕ್ಯ. ಒಂದೇ ಒಂದು ಕ್ರಿಯಾಪದಗಳನ್ನು ಒಳಗೊಂಡಿರುವಂಥ ಒಂದು ಪದಗಳಿದ್ದು ಹತ್ರ ಅದು ಸಾಮಾನ್ಯ ವಾಕ್ಯ. ಕಾರವಾರದಲ್ಲಿ ಉದ್ಯೋಗಿಯಾಗಿದ್ದ ವೀರೇಶ್ವರ್ ಪಾಠಕ್ ಮಲೇರಿಯಾದಿಂದ ಬಳಲಿದರು. ಇನ್ನು ವೀರೇಶ್ವರ್ ಪಾಠಕ್ರನ್ನು ಬೆಂಗಳೂರಿಗೆ ವರ್ಗಾವಣೆ ಮಾಡಲಾಯಿತು. ಕರ್ತೃ, ಕರ್ಮ, ಕ್ರಿಯಾಪದ. ವೀರೇಶ್ವರ್ ಪಾಠಕ್ ಕರ್ತೃ, ಮಲೇರಿಯಾದಿಂದ ಕರ್ಮ, ಬಳಲಿದರು ಕ್ರಿಯಾಪದ. ಮಲೇರಿಯಾ ಕರ್ತೃ, ಕಾರವಾರದಲ್ಲಿ ಕರ್ಮ, ಕ್ರಿಯಾಪದ. ಇನ್ನು ಸಾಮಾನ್ಯ ವಾಕ್ಯ ಆದ ನಂತರ ಸಂಯೋಜಿತ ವಾಕ್ಯ. ನೋಡಿ, ಇಲ್ಲೇ ನೀವು ಸಾಮಾನ್ಯ ವಾಕ್ಯ ಅಂದ್ರೆ ಏನ ಅದ್ರ ವಾಕ್ಯ ನೋಟ್ ಮಾಡ್ಕೊಂಡು ಬರ್ಕೋರಿ. ಸಂಯೋಜಿತ ವಾಕ್ಯ ಯಾಕಂದ್ರೆ ಎಕ್ಸಾಮಲ್ಲಿ ಕೆ ಆರ್ ಎಕ್ಸಾಮಲ್ಲಿ ಏನು ಕೇಳ್ತಾರೆ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಿದ್ದರೆ ಅದು ಸಂಯೋಜಿತ ವಾಕ್ಯ ಎನಿಸಿಕೊಳ್ಳುವುದು. ಕೇಳ್ತಾರೆ. ಈ ವಾಕ್ಯ ಕೊಟ್ಟ ಇದು ಸಾಮಾನ್ಯ ವಾಕ್ಯನೋ ಸಂಯೋಜಿತ ವಾಕ್ಯನೋ ಅಥವಾ ಮಿಶ್ರ ವಾಕ್ಯನೋ ಈ ರೀತಿ ಕೇಳ್ತಾರೆ. ಸ್ವತಂತ್ರ ವಾಕ್ಯವಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳು ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಿದ್ದರೆ ಅದು ಸಂಯೋಜಿತ ವಾಕ್ಯ. ಉದಾಹರಣೆ ನೋಡ್ರೆ ಗೊತ್ತಾಕೈತೆ ನಿಮಗೆ. ನೋಡ್ರಿ, ಉದಾಹರಣೆ ಐತಿಲಿ, ಶ್ರೀರಾಮನ ಅಶ್ವಮೇಧ ಯಾಗದ ಕುದುರೆಯು ವಾಲ್ಮೀಕಿಗಳ ಪುಣ್ಯಾಶ್ರಮದ ಉಪವನವನ್ನು ಹೊಕ್ಕಿತು. ಒಂದು ವಾಕ್ಯ. ಆಗ ತೋಟದ ತೋಟದ ಕಾವಲು ಕಾಯುತ್ತಿದ್ದ ತೋಟದ ಕಾವಲು ಕಾಯುತ್ತಿದ್ದ ಲವನು ಅದನ್ನು ಹಿಡಿದು ಕಟ್ಟಿ ಹಾಕಿದನು. ಇದು ಎರಡನೇ ಉಪವಾಕ್ಯ. ಇದು ಒಂದನೇ ಉಪವಾಕ್ಯ, ಇದು ಎರಡನೇ ಉಪವಾಕ್ಯ. ಆದ್ದರಿಂದ ಲವನನ್ನು ಕುದುರೆಯ ಕಾವಲಿನ ಭಟರು ತೆಗೆದುಕೊಂಡು ಹೋದರು. ನೋಡಿ, ಈ ಒಂದು ಕೊನೆಯ ಲವನನ್ನು ಕಾವಲಿನ ಭಟರು ತೆಗೆದುಕೊಂಡು ಹೋದರು ಅನ್ನುವಂಥ ಒಂದು ವಾಕ್ಯಕ್ಕೆ ಈ ಮೇಲಿನ ಎರಡು ವಾಕ್ಯಗಳು ಏನಾಗ್ಯಾವು ಅಂತಂದ್ರೆ ಒಂದು ಅಧೀನ ಆಗ್ಯಾವ. ಸ್ವಂತ ವಾಕ್ಯವಾಗಿನ ಉಪವಾಕ್ಯಗಳು ಒಂದು ಪೂರ್ಣಾಭಿಪ್ರಾಯದ ವಾಕ್ಯ ಇತ್ತು ಅಂದ್ರೆ ಅದು ಸಂಯೋಜಿತ ವಾಕ್ಯ.
ನೋಡಿ, ಸಂಯೋಜಿತ ವಾಕ್ಯಕ್ಕೆ ಮತ್ತು ಉದಾಹರಣೆ, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಕಾರವಾರದಲ್ಲಿ ಮಲೇರಿಯಾ ಹಬ್ಬಿತ್ತು, ಆದ್ದರಿಂದ ವೀರೇಶ್ವರ್ ಪಾಠಕ್ ಅವರು ಮಲೇರಿಯಾ ಬೇನೆಯಿಂದ ಬಳಲಬೇಕಾಯಿತು. ಈ ಕಾರಣದಿಂದ ಅವರನ್ನು ಅಲ್ಲಿಂದ ವರ್ಗಾಯಿಸಲಾಯಿತು. ಈ ಕೊನೆಯದಾಗಿರುವಂಥ ಒಂದು ವಾಕ್ಯಕ್ಕೆ ವಿಶೇಷವಾಗಿ ಇಲ್ಲಿ ಎರಡು ಉಪವಾಕ್ಯಗಳು ಅದಾವೆ. ಮತ್ತು ನಾವು ಯಾವಾಗಲೂ ಸಂಯೋಜಿತ ವಾಕ್ಯವನ್ನು ನಾವೇನಾದರೆ ಒಂದು ಗುರುತಿಸಬೇಕಾಗಿತ್ತು ಅಂತಂದ್ರೆ ನೋಡಿ, ಸಂಯೋಜಿತ ವಾಕ್ಯ.